ರಿಜಿಸ್ಟರ್ ಆಗ್ಲಂತ ಸಂಘ ಅದು ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ ಮತ್ತೆ ಇವತ್ತು ದೊಡ್ಡ ದೊಡ್ಡ ಪ್ಯಾರೇಸ್ ಕಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಅದೇ ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಇಂತಷ್ಟೆಲ್ಲ ಪ್ರಾಪರ್ಟೀಸ್ ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡೆರಡು ಸಾವಿರ ಕೋಟಿ ರೂಪಾಯಿ ಎರಡೆರಡು ನೂರು ನೂರು ಹಿಂಗೆಲ್ಲ ಆಗಿದೆ ಭೂಕಂಪಗಳು ಸುನಾಮಿಗಳು ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು ಅಲ್ಲೆಲ್ಲ ಕೆಲಸ ಮಾಡಿದ್ರು ಅವಾಗಿದ್ರು ಎಲ್ಲರೂ ಮಾಡಿರ್ತಾರೆ ರೆಡ್ ಕ್ರಾಸ್ ನೋರು ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಭಾಗವಹಿಸ್ಲಿಲ್ಲ ಅವರು ಭೂಕಂಪದಲ್ಲಿ ಹೋಗಿದ್ರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಅವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ ರಾಷ್ಟ್ರ ಭಕ್ತರು ಅಲ್ಲ ಅವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರದಿದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರದಿದ್ರೆ ಇವರಾಜ್ ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಇಲ್ಲ ಬ್ರಿಟಿಷರು ಕೂಡ ಸತ್ಯ ಅದ್